ಹಿಂದ ಕಡೆ ಒಳಗ ಪೇಟಿಯೊಳಗೆ ಇಟ್ರಾಯಿತು ಅಂತ ತಿಳ್ಕೊಂಡು ಅಲ್ಲೇ ಮುಂದೆ ಇಟ್ಟಳು. ಪಾಪ ಸಣ್ಣ ಕೂಸ ಏನು ಗೊತ್ತಾಗ್ಬೇಕು, ಐದಾರು ವರ್ಷದ ಕೂಸಕ್ಕ. ಆಡ್ಕೊಂತ ಆಡ್ಕೊಂತ ಬಂದವನ ಆ ಹುಡುಗ ಆ ನೋಟಿನ ಕಂತು ತಗೊಂಡು ಹಿಂಗೆ ಒಲೆಯಾಗ ಒಗದು ಬಿಟ್ಟ. ನೋಡು ನೋಡೋದ್ರದೊಳಗೆ ಸುಟ್ಟು ಬೂದಿ ಅದು ಎಂಟು ಸಾವಿರ ರೂಪಾಯಿ. ಸಿಟ್ಟು ಬಹಳ ಸುಂದರವಾಗಿರ್ತಕ್ಕಂಥ ವಿಷಯ. ಆಶೆ ಎಂಬ ಕೂಸ ನೆತ್ತಲು ರೋಷವೆಂಬ ತಾಯಿ ಮುಂದೆ ಬಂದಿಪ್ಪಳು ನೋಡ. ಇಂತೆರಡಿಲ್ಲದ ಕೂಸ ನೆತ್ತ ಬಲ್ಲೊಡೆ ಆತನೇ ಲಿಂಗೈಕ್ಯನು ಕಾಣ ಗುಹೇಶ್ವರ. ಬಸವ ಪುರಾಣದಲ್ಲಿ ನಾವು ಹೆಚ್ಚಿಗೆ ಅಲ್ಲಮ ಪ್ರಭುದೇವರ ವಚನಗಳ ಚಿಂತನೆಯನ್ನ ಮಾಡ್ತಾ ಬಂದಿದ್ದೇವೆ. ಅಲ್ಲಮ ಪ್ರಭುದೇವರ ವಚನಗಳು ಅಂತಂದ್ರೆ ಬಹಳ ಮೇಲ್ಮಟ್ಟದ ವಚನಗಳು, ಪರಿಪೂರ್ಣವಾಗಿರ್ತಕ್ಕಂಥ ಆ ಸ್ಥಿತಿಯನ್ನ ತಲುಪಿರ್ತಕ್ಕಂಥ ವಚನಗಳು. ಅದರಲ್ಲೂ ಬೆಡಗಿನ ವಚನ ಬಹಳ ಸುಂದರ. ಆಶೆ ಎಂಬ ಕೂಸ ನೆತ್ತಲು ರೋಷವೆಂಬ ತಾಯಿ ಮುಂದೆ ಬಂದಿಪ್ಪಳು ನೋಡ. ಆಶೆ ಮತ್ತು ರೋಷ, ಲೌಕಿಕ ವಿಷಯದ ಲಾಲಸೆಗೆ ಆಶೆ ಅಂತ ಕರೀತಾರೆ. ಲೌಕಿಕದ ವಿಷಯಗಳು, ಒಂದು ವಸ್ತುವಿನನ್ನು ನೋಡ್ತೀವಿ, ಕಣ್ಣಿಗೆ ಆಕರ್ಷಣೆ ಅನಿಸ್ತದ. ಸಾಮಾನ್ಯವಾಗಿ ನಮಗೆ ಬೇಕು ಅನ್ನೋ ಭಾವ ಬರ್ತದಲ್ಲ, ಅದಕ್ಕೆ ಆಶೆ ಅಂತ ಕರೀತಾರ. ಇನ್ನು ರೋಷ, ಮೋಹ ಮತ್ತು ದ್ವೇಷಗಳಿಂದ ಬಲಗೊಂಡಿರ್ತಕ್ಕಂಥ ಕ್ರೋಧಕ್ಕ ರೋಷ ಅಂತ ಕರೀತಾರ ತಂಗಿ. ಇವೆರಡು ಒಳ್ಳೇದೇನು? ಆಶೆ ಮತ್ತು ರೋಷ ಇಲ್ಲ, ಎರಡು ಕೆಟ್ಟದ್ದ. ಒಂದಕ್ಕೊಂದು ಎಷ್ಟು ಸಂಬಂಧ ಇವಕ್ಕ, ಆಶೆ ಮತ್ತು ರೋಷಕ್ಕ. ಆಶೆ ಎಂಬ ಕೂಸ ನೆತ್ತಲು ರೋಷವೆಂಬ ತಾಯಿ ಮುಂದೆ ಬಂದಿಪ್ಪಳು ನೋಡ. ಆಶೆ ಮತ್ತು ರೋಷಕ್ಕೆ ಎಂಥ ಸಂಬಂಧ ಅಂತಂದ್ರ ತಾಯಿ ಮತ್ತು ಮಗುವಿನ ಸಂಬಂಧ.
ಕೂಸಿಗೆ ಏನಾದ್ರೂ ಪೆಟ್ಟಾತು ಅಂತಂದ್ರೆ ಮೊದಲು ಓಡಿ ಬರೋರು ಯಾರ ತಾಯಿ? ಅವನ ಹೌದಲ್ಲ? ಅಯ್ಯೋ ನನ್ನ ಕೂಸಿಗೆ ಏನಾತು, ನನ್ನ ಮಗನಿಗೆ ಏನಾತು, ನನ್ನ ಮಗಳಿಗೆ ಏನಾತು ಅಂತ ತಿಳ್ಕೊಂಡು ಮಕ್ಕಳಿಗೆ ಸ್ವಲ್ಪ ನೋವಾದ್ರ ಮೊಟ್ಟ ಮೊದಲಿಗೆ ಓಡಿ ಬರ್ತಕ್ಕಂಥವಳು ಯಾರು? ತಾಯಿ. ತಾಯಿ ಮಗುವಿಗೆ ಇರ್ತಕ್ಕಂಥ ಸಂಬಂಧವೇ ಆಶೆ ಮತ್ತು ರೋಷಕ್ಕೆ ಇರ್ತಕ್ಕಂಥ ಸಂಬಂಧ. ಆಶೆಗೆ ಏನಾದ್ರೂ ಸ್ವಲ್ಪ ಪೆಟ್ಟ ಆತು ಅಂತಂದ್ರ ರೋಷ ಬಂದು ಬಿಡ್ತದ ನೋಡ್ರಿ. ಹೌದಲ್ಲ ತಂಗಿ? ಯಾವುದೋ ಒಂದು ವಸ್ತು ನೋಡ್ತೀವಿ, ಬೇಕು ಅಂತ ಆಶೆ ಹುಟ್ಟುತ್ತದ. ಆ ಬೇಕಾಗಿರ್ತಕ್ಕಂಥ ವಸ್ತು ಸಿಗಲಿಲ್ಲ ಅಂತಂದ್ರೆ ಏನು ಬರ್ತದ? ಸಿಟ್ಟು ಬರ್ತದೆ ನಿಲ್ರಿ ಬಾ. ಒಂದು ಕೂಸಿನ ನೋಡ್ರಿ, ಒಂದೇನೋ ಆಡ್ಕೊಂತ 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 ಒಂದು ವಸ್ತು ತಗೋತೈತಿ ಅದು. ಏ ಈ ವಸ್ತು ಯಾಕೆ ತಗೊಂಡಿ ಅಂತ ತಿಳ್ಕೊಂಡು ನೀವು ಕಸ್ಕೊಳ್ರಿ, ಸಿಟ್ಟಿಗೆ ಬಂದು ಒಂದೇ ಸವನ ಅಳ್ಳಾಕ್ ಶುರು ಮಾಡ್ತೈತಿ. ಮಾಡ್ತೈತಿಲ್ಲ? ಯಾಕ? ಬೇಕಾಗಿರ್ತಕ್ಕಂಥ ವಸ್ತು ಸಿಗಲಿಲ್ಲ ಅಂತಂದ್ರ ಸಹಜವಾಗಿಯೇ ಸಿಟ್ಟು ಬರ್ತದ. ಅದಕ್ಕಂತಾರವರು ಆಶೆ ಎಂಬ ಕೂಸನೆತ್ತಲು ರೋಷವೆಂಬ ತಾಯಿ ಮುಂದೆ ಬಂದಿಪ್ಪಳು ನೋಡ. ರಾವಣನ ಹೆಸರು ಕೇಳಿರಲ್ಲ ತಂಗಿ? ಯಾರನ್ನ ನೋಡ್ದ? ಸೀತಾನ್ ನೋಡ್ದ. ಆಶೆ ಪಟ್ಟ, ಅಕಿನೇ ನನ್ನ ಹೆಂಡತಿ ಆಗ್ಬೇಕು ಅಂತ. ಸಿಕ್ಕಳೇನು? ಸಿಗಲಿಲ್ಲ. ಯಾವಾಗ ಸೀತಾ ಸಿಗಲಿಲ್ಲ, ರೋಷ ಬಂದು ಬಿಡ್ತಕಿ ಅವನಿಗೆ, ರೋಷ ಬಂದು ಬಿಡ್ತು. ಯಾವಾಗ ರೋಷ ಬಂತು, ಸೀತಾನ ಕದ್ಕೊಂಡು ಹೋದ. ಮುಂದೇನಾತು? ರಾಮಾಯಣನ ಆತು, ದೊಡ್ಡ ಯುದ್ಧನ ಆತು, ಬಹಳ ದೊಡ್ಡ ಅನಾಹುತನ ಆತು. ಯಾಕ ಆಶೆ ಅನ್ನೋದು ಬಂತು ಅಂತಂದ್ರ ಅದರ ಜೊತೆಗೆ ಏನು ಬರ್ತದ? ರೋಷ. ಸಿಗಲಿಲ್ಲ ಅಂತಂದ್ರೆ ರೋಷ. ಸೊಲ್ಲಾಪುರ ಏನು ಬಹಳ ದೂರ ಇಲ್ಲ, ಇಲ್ಲಿಂದ ಸಮೀಪ. ಈಗೊಂದು ಹದಿನೈದು ಹದಿನಾರು ವರ್ಷಗಳ ಹಿಂದೆ ನಡೆದಿರ್ತಕ್ಕಂಥ ಒಂದು ಘಟನೆ ನೀವು ಬಹುತೇಕ ಕೇಳಿರ್ಬಹುದು ಅಂತ. ಅಕ್ಕಲಕೋಟ್ ತಾಲೂಕದಾಗಿಂದ ಒಂದು ಊರ, ಇಬ್ಬರು ಗಂಡ ಹೆಂಡತಿ, ನಾಲ್ಕೈದು ವರ್ಷದ ಮಗ, ಸಣ್ಣ ಕೂಸ.
ಇತ್ತ ಊರಾಗ ಬಡತನ, ದುಡ್ಕೊಂಡು ಉಣ್ಬೇಕು ಅಂತ ತಿಳ್ಕೊಂಡು ಸೊಲ್ಲಾಪುರಕ್ಕೆ ಹೋದ್ರು. ಅಲ್ಲಿ ಇವೆಲ್ಲ ಫ್ಯಾಕ್ಟ್ರಿ ಭಾಳ ನೋಡ್ರಿ, ಚಾದರ್ ಫ್ಯಾಕ್ಟ್ರಿ, ಜಮಖಾನಿ ಫ್ಯಾಕ್ಟ್ರಿ, ಬಟ್ಟಿ ಗಿಟ್ಟಿ ಭಾಳ ಅಲ್ಲಿ, ಗಾರ್ಮೆಂಟ್ಸ್ ಅಂತೇಳಿ. ಒಂದು ಚಾದರ್ ಫ್ಯಾಕ್ಟ್ರಿಯಾಗ ದುಡ್ಯಾಕ ಹತ್ತನ ಆ ಹುಡುಗ. ತಿಂಗಳಿಗೆ ಪಗಾರ ಏಳೋ ಎಂಟು ಸಾವಿರ ರೂಪಾಯಿ ಕೊಡಾಕತ್ತಿದ್ರು. ತಿಂಗಳು ಪೂರ್ತಿ ದುಡಿತಿದ್ದ, ಎಂಟು ಸಾವಿರ ರೂಪಾಯಿ ಕೊಡ್ತಿದ್ರು. ತಂದವನ ಏನು ಮಾಡ್ತಿದ್ದ, ಹೆಂಡತಿ ಕೈಯಾಗ ಕೊಡ್ತಿದ್ದ. ಆ ಹೆಂಡತಿ ಇದ್ರ ಮನಿ ಬಾಡ್ಗಿ, ಕರೆಂಟ್ ಬಿಲ್ಲ, ನಳದ ಬಿಲ್ಲ, ಕಾಯಿಪಲ್ಲಿ ಅದು ಇದು ಅಂತ ತಿಳ್ಕೊಂಡು ಆ ಎಂಟು ಸಾವಿರ ರೂಪಾಯಿದೊಳಗೆ ಒಂದು ತಿಂಗಳು ಬಾಳೆ ನಡೀತಿತ್ತು. ಹಿಂಗ ಒಂದು ವರ್ಷ ಒಪ್ಪತ್ತು ಆತು. ಒಂದು ದಿವಸ ಏನಾಗ್ಯದ ಅಂತಂದ್ರೆ ಪಗಾರ ಆಗ್ಯದ ಒಂದು. ಯಾವಾಗ ಪಗಾರ ಬಂತು, ಮನೆಗೆ ಬಂದವನ ಹೆಂಡತಿ ಕೈಯಾಗ ತಗೋ ಪಗಾರ ಅಂತ ತಿಳ್ಕೊಂಡು ಎಂಟು ಸಾವಿರ ರೂಪಾಯಿ ಕೊಟ್ಟ. ರೊಟ್ಟಿ ಮಾಡಾಕತ್ತಿದ್ದಳು, ಕೈಯೆಲ್ಲ ಹಿಟ್ಟಾಗ್ಯದ. ಹಿಂದ ಕಡೆ ಒಳಗ ಪೇಟಿಯೊಳಗೆ ಇಟ್ರಾಯ್ತು ಅಂತ ತಿಳ್ಕೊಂಡು ಅಲ್ಲೇ ಮುಂದೆ ಇಟ್ಟಳು. ಪಾಪ ಸಣ್ಣ ಕೂಸ ಏನು ಗೊತ್ತಾಗ್ಬೇಕು, ಐದಾರು ವರ್ಷದ ಕೂಸಕ್ಕ. ಆಡ್ಕೊಂತ ಆಡ್ಕೊಂತ ಬಂದವನ ಆ ಹುಡುಗ ಆ ನೋಟಿನ ಕಂತು ತಗೊಂಡು ಹಿಂಗ ಒಲೆಯಾಗ ಒಗದು ಬಿಟ್ಟ. ನೋಡು ನೋಡೋದ್ರದೊಳಗೆ ಸುಟ್ಟು ಬೂದಿ ಅದು ಎಂಟು ಸಾವಿರ ರೂಪಾಯಿ. ಸಿಟ್ಟು ಬತ್ ನೋಡ್ರಿ. ಯಾಕ ಈ ಎಂಟು ಸಾವಿರ ರೂಪಾಯಿದೊಳಗೆ ಒಂದು ತಿಂಗಳು ನಡೀತಿತ್ತು ನಮ್ಮ ಬಾಳೆ ಅನ್ನೋ ಆಶಾ. ಯಾವಾಗ ನೋಡಿ ನೋಡೋದ್ರೊಳಗೆ ಆ ಎಂಟು ಸಾವಿರ ರೂಪಾಯಿ ಸುಟ್ಟು ಬೂದಿ ಆತೋ, ಒಲೆಯಾಗಿರ್ತಕ್ಕಂಥ ಕಟ್ಟಿಗೆ ತಗೊಂಡವಳ ಆ ಹುಡುಗ ಹಿಂಗೆ ಹೊಡೆಯದ ತಡ ಕೂಸು ಸತ್ತು ಬಿಡುತ್ತು. ಅಪರೂಪಕ್ಕೂ ಹುಟ್ಟಿದ ಒಂದು ಕೂಸ ನನ್ನ ಮಗನ ಕೊಂದೆ ಅಂತ ತಿಳ್ಕೊಂಡು ಅದ ಕಟ್ಟಿಗೆ ತಗೊಂಡು ಹಿಂಗೆ ಹೆಂಡತಿಗೆ ತಲೆಗೆ ಹೊಡೆಯೋದಕ್ಕೆ ಅಕ್ಕಿನೂ ಸತ್ತಳು. ನೋಡು ನೋಡೋದ್ರೊಳಗೆ ಎರಡು ಹೆಣ ಬಿದ್ದು. ಅಳತಾನ, ದುಃಖ ಮಾಡ್ತಾನ, ಏನು ಸತ್ತು ಮಗ ಬರ್ತಾನ, ಏನು ಹೆಂಡತಿ ಬರ್ತಾಳ. ಪ್ರೀತಿಯ ಮಗನ ಸತ್ತ, ಮೋಹದ ಹೆಂಡತಿನ ಸತ್ತಳು, ಇನ್ನು ನಾನರ ಯಾಕೆ ಬದುಕಬೇಕು ಅಂತ ತಿಳ್ಕೊಂಡು ಊರ್ಲ್ ಹಾಕೊಂಡು ಸತ್ತ. ಎಷ್ಟು ಕೆಟ್ಟ ನೋಡ್ರಿ ಆಶಾ ಅನ್ನೋದು. ಅದಕ್ಕ ಮನುಷ್ಯಾಗ ಯಾವಾಗಲೂ ಕೂಡ ಹೇಳ್ತಾರ, ಏ ತಮ್ಮ, ಸಿಟ್ಟಿನ ಕೈಯಾಗ ಬುದ್ಧಿ ಕೊಡಬೇಡು, ಸಿಟ್ಟು ಅನ್ನೋದು ಬಹಳ ಕೆಟ್ಟು. ಅದಕ್ಕಿಲ್ಲಿ ಪ್ರಭುದೇವರು ಹೇಳ್ತಾರ, ಆಶೆವೆಂಬ ಕೂಸ ನೆತ್ತಲು ರೋಷವೆಂಬ ತಾಯಿ ಮುಂದಿ ಬಂದಿಪ್ಪಳು ನೋಡ.
ಹುಬ್ಬಳ್ಳಿಯಾಗ ಆಗಿರ್ತಕ್ಕಂಥ ಘಟನೆ. ಮಾರುತಿ ಕಾರ್ ತಂದ, ಆರು ಲಕ್ಷ ರೂಪಾಯಿ ಕೊಟ್ಟು ಮನೆಗೆ ತಂದ ಕೂಡಲೇ ಗಂಡ ಹೆಂಡತಿ ಮಗ ಎಲ್ಲರೂ ಕೂಡಿ ಪೂಜೆ ಮಾಡಿದ್ರು. ಕಾರಿಂದ ಪೂಜೆ ಮಾಡಿದ್ರು, ಹಾರ ಹಾಕಿದ್ರು. ಆ ಹುಡುಗ ಇನ್ನು L K G U K G ಓದ್ತಕ್ಕಂಥ ಹುಡುಗ, ಆರೇಳು ವರ್ಷದ ಹುಡುಗ, ಏನ್ ಮಾಡ್ತು ಅಂತಂದ್ರೆ ಒಂದು ಕಲ್ಲು ತಗೊಂಡು ಆ ಕಾರಿನ ಮೇಲೆ ಗೀಚ್ ಹಾಕ್ತು ನೋಡ್ರಿ. ಏನು ದೊಡ್ಡ ತಪ್ಪು ಮಾಡಿಲ್ಲ ಅದು ಕೂಸ. ಹೊಸ ಕಾರ್ ತಂದೀವಿ, ನೀ ಕಲ್ಲು ತಗೊಂಡು ಆ ಕಾರಿನ ಮೇಲೆ ಗೀಚ್ ಹಾಕಕತ್ತೀಯ ಮಗ ಅಂತ ತಿಳ್ಕೊಂಡು ಅಪ್ಪ ಹಿಂಗ ನೆತ್ತಿಗೆ ಹೊಡೆದ. ಮೊದಲೇ ಸೂಕ್ಷ್ಮ ನೋಡ್ರಿ, ಸಣ್ಣ ಮಕ್ಕಳು ನೆತ್ತಿ, ಕೂಸ ಸತ್ತು ಬಿಡುತ್ತು. ಮಣ್ಣು ಮಾಡಿ ಬಂದ್ರು. ಮಾರನೇ ದಿವಸ ಕಾರ್ ಕಡೆಗೆ ಹೋದ ಅವರಪ್ಪ, ನನ್ನ ಮಗ ಏನಾರೇ ಗೀಚೇನ ಅಂತ ತಿಳ್ಕೊಂಡು ನೋಡಾಕ ಹೋಗ್ತಾನ. ಪಾಪ ಆ ಯು ಕೆ ಜಿ ಓದತಕ್ಕಂಥ ಹುಡುಗ ಬರೆದಿತ್ತು, ಪಪ್ಪ I love you ಅಂತ ಬರೆದಿತ್ತು. ಅಪ್ಪ ನಾನು ನಿನ್ನನ್ನು ಬಹಳ ಪ್ರೀತಿ ಮಾಡ್ತೀನಿ. ಅತ್ತ ಕರೆದ, ಏನೆಲ್ಲ ಕಷ್ಟಪಟ್ಟ, ಏನೆಲ್ಲ ದುಃಖ ಮಾಡ್ದ, ಆದ್ರೆ ಸತ್ತಿರ್ತಕ್ಕಂಥ ಮಗ ಬರ್ತದೇನೋ? ಬರಾಕ ಸಾಧ್ಯ ಇಲ್ಲ. ಅದಕ್ಕ ಬಸವಣ್ಣನವ್ರು ಏನ್ ಹೇಳ್ತಾರಂತಂದ್ರ, ನೂರ ನೋದಿ ನೂರ ಕೇಳಿದರೇನು, ಆಶೆ ಹರಿಯದು ರೋಷ ಬಿಡದು, ಮಜ್ಜನ ಕೆರೆದು ಫಲವೇನು. ತಮ್ಮ, ಎಲ್ಲಿ ತನಕ ನಿನ್ನ ಮನಸ್ಸಿನೊಳಗ ದುರಾಶೆ ಎಂಬತಕ್ಕಂಥದ್ದದ, ರೋಷ ಎಂಬತಕ್ಕಂಥದ್ದದ, ನೀ ಎಷ್ಟರೇ ಪುರಾಣ ಹೇಳಿದ್ರ ಏನು ಪ್ರಯೋಜನ, ಎಷ್ಟರ ಪುರಾಣ ಪ್ರವಚನ ನೀ ಕೇಳಿದ್ರ ಏನು ಪ್ರಯೋಜನ? ಹೇಳಿ ಹೇಳಿ ಒಂದು ಹಂತಕ್ಕೆ ಬರಬೇಕು, ಕೇಳಿ ಕೇಳಿ ಒಂದು ಹಂತಕ್ಕೆ ಬರಬೇಕು. ಬಹಳ ವರ್ಷದಿಂದ ಬಸವ ಪುರಾಣ ಹೇಳಾಕತ್ತೀನಿ, ಪಾಠ ಪ್ರವಚನ ಮಾಡಾಕತ್ತೀನಿ, ನಾ ಹೆಂಗ ಹೇಳ್ತೀನಿ ಹಂಗ ನಡಿಬೇಕು ಅನ್ನೋ ಭಾವ ನನ್ನೊಳಗೆ ಬರಬೇಕು. ನಮ್ಮಪ್ಪವ್ರ ಕಾರ್ಯಕ್ರಮದ ಸಲುವಾಗಿ ಬಸವ ಪುರಾಣ ಹಚ್ಚಾರ. ತಿಳಿದೋ ತಿಳಿಲಾರ್ದೋ ಬಸವ ಎಂಬತಕ್ಕಂಥ ಶಬ್ದ ಕಿವ್ಯಾಗ ಬಿದ್ರ ಎಷ್ಟೋ ಪುಣ್ಯ ಬರ್ತದ. ಇನ್ನು ಒಂದು ತಿಂಗಳಗಟ್ಲೆ ಅಥವಾ ಇಪ್ಪತ್ತೊಂದು ದಿವಸಗಟ್ಲೆ ಬಸವ ಪುರಾಣ ಕೇಳಿದ್ರ ಇನ್ನು ಎಷ್ಟು ಪುಣ್ಯ ಬಂದೀತು. ಇನ್ನು ಆ ಬಸವ ಪುರಾಣ ಹೇಳ್ದಂಗ ಕೇಳಿದ್ರೆ ಇನ್ನೂ ಎಷ್ಟು ಪುಣ್ಯ ಬಂದಿತ್ತು ಎಂಬತಕ್ಕಂಥ ಭಾವ, ಎಂಬತಕ್ಕಂಥ ವಿಷಯ, ಎಂಬತಕ್ಕಂಥ ಆ ವಿಚಾರ ಜ್ಞಾನ ನಮ್ಮೊಳಗೆ ಇರಬೇಕು. ಹೇಳಬೇಕು, ಹೇಳ್ದಂಗ ನಡಿಬೇಕು, ಕೇಳಬೇಕು, ಕೇಳ್ದಂಗ ನಡಿಬೇಕು. ಅಂದಾಗ ಹೇಳಿದ್ದು ಸಾರ್ಥಕ, ಕೇಳಿದ್ದು ಸಾರ್ಥಕ.
ಆಶೆ ಎಂಬ ಕೂಸನೆತ್ತಲು ರೋಷವೆಂಬ ತಾಯಿ ಮುಂದೆ ಬಂದಿಪ್ಪಳು ನೋಡ. ಅದಕ್ಕೆ ತಮ್ಮ ಈ ಆಶೆ ಮತ್ತು ರೋಷ ಎಂಬತಕ್ಕಂಥದ್ದು ಅನಾಹುತಕ್ಕೆ ಈಡು ಮಾಡ್ತದೋ ನಿನಗ. ಇಂತೆರಡಿಲ್ಲದ ಕೂಸ ನೆತ್ತ ಬಲ್ಲೊಡೆ ಆತನೇ ಲಿಂಗೈಕ್ಯನು ಗುಹೇಶ್ವರ. ಆಶೆ ಎಂಬತಕ್ಕಂಥ ಕೂಸು ಎತ್ಕೊಳ್ಳಕ್ ಹೋಗ್ಬೇಡು, ಇನ್ನ ರೋಷ ಎಂಬತಕ್ಕಂಥದ್ದಕ್ಕೂ ಕೂಡ ನೀನು ಹೋಗಕ್ಕೆ ಹೋಗ್ಬೇಡು. ಈ ಆಶೆಯನ್ನ ಬಿಟ್ಟು ರೋಷವನ್ನ ಬಿಟ್ಟು ಇನ್ನೊಂದು ಸಣ್ಣ ಕೂಸದ, ಬಹಳ ಚಲೋ ಅದ, ಬಹಳ ಚಲುವ ಅದ, ಬಹಳ ಮುಗ್ಧ ಅದ, ಆ ಕೂಸನ್ನ ನೀ ಎತ್ಕೊಂಡಿ ಅಂತಂದ್ರ ನಿನ್ನ ಜನ್ಮನ ಉದ್ಧಾರ ಆಗ್ತದ. ಆ ಕೂಸ ಬೇರೆ ಯಾವುದೂ ಅಲ್ಲ, ಗುಡ್ಡದ ಮುತ್ಯಾನ ಮೇಲೆ ಇರ್ತಕ್ಕಂಥ ಭಕ್ತಿ ಅನ್ನೋ ಕೂಸ, ಬಸವಣ್ಣನ ಮೇಲೆ ಇರ್ತಕ್ಕಂಥ ಭಕ್ತಿ ಅನ್ನೋ ಕೂಸ. ಆ ಭಕ್ತಿ ಅನ್ನೋ ಕೂಸನ್ನ ಎತ್ಕೊಂಡು ಬಿಡ್ರಿಪ್ಪ, ನಿಮ್ಮ ಜನ್ಮ ಧನ್ಯ ಆಗ್ತದ, ಧನ್ಯ ಆಗ್ತದ. ಯಾಕ? ಭಕ್ತಿಗಿಂತ ಈ ಪ್ರಪಂಚದೊಳಗ ದೊಡ್ಡದು ಯಾವುದು ಇಲ್ಲ ತಮ್ಮ. ಭಕ್ತೈ ರಸಾಧ್ಯಂ ನಹಿ ಕಿಂಚಿದಸ್ತಿ. ಬಹಳ ಖುಷಿ ಅನಿಸ್ತದ. ನಿಮ್ಮೂರಿಗೆ ಬಂದು ಹತ್ತು ಹನ್ನೊಂದು ದಿವಸ ಆತು, ಗುಡ್ಡದ ಮುತ್ಯನ ಮೇಲೆ ಎಂಥ ಭಕ್ತಿ, ಶಿವಬಸವರಾಜೇಂದ್ರ ಅಪ್ಪವ್ರ ಮೇಲೆ ಎಂಥ ಭಕ್ತಿ, ಎಷ್ಟು ಭಕ್ತಿಯಿಂದ ಬರ್ತೀರಿ, ಎಷ್ಟು ಪೂಜ್ಯ ಭಾವನೆಯಿಂದ ಬರ್ತೀರಿ, ಅಪ್ಪವ್ರ ಸೇವಾ ಎಷ್ಟು ಮಾಡ್ತೀರಿ, ನೋಡಿದ ಕೂಡಲೇ ಬಹಳ ಖುಷಿ ಅನಿಸ್ತದ. ಯಾಕ? ಇದು ನಿಜವಾಗಿರ್ತಕ್ಕಂಥ ಸಂಪತ್ತದ ತಂಗಿ. ಭಕ್ತಿ ಅನ್ನೋದು ಇದ ನಿಜವಾಗಿರ್ತಕ್ಕಂಥ ಐಶ್ವರ್ಯ ಅದ. ಅದಕ್ಕೆ ಹೇಳ್ತಾರ, ಭಕ್ತೈರ್ ಅಸಾಧ್ಯಂ ನಹಿ ಕಿಂಚಿದಸ್ತಿ. ಅಸಾಧ್ಯ ಅನ್ನೋದೇ ಇಲ್ಲ, ಭಕ್ತಿಯಿಂದ ಎಲ್ಲವೂ ಕೂಡ ಸಾಧ್ಯ ಆಗ್ತದ ತಂಗಿ. ಇವತ್ತು ಒಬ್ಬ ಭಕ್ತ ಬಂದಿದ್ದ ಮಠಕ್ಕೆ, ಸಾಂಗ್ಲಿಯಿಂದ ಬಂದವರವರು. ಮ್ಯಾಲ ಬಂದ್ರು, ನಮಸ್ಕಾರ ಮಾಡಿದ್ರು. ಅಪ್ಪರ ಆರಾಮ ಏನ್ ಕೇಳಿದ್ರು? ಆರಾಮ್ರಿ. ಯಾವೂರು? ಸಾಂಗ್ಲಿ ಅಂದ್ರವರು. ಅಷ್ಟು ದೂರಿಂದ ಹೆಂಗ್ ಬಂದ್ರಿ ಅಂತ ಕೇಳ್ದೆ. ಇಲ್ರಿ, ನಾವು ಇಲ್ಲೇ ಒಂದ್ ಯಾವ್ದೋ ಊರ ಹೇಳಿದ್ರು, ಸಾಂಗ್ಲಿಯೊಳಗೆ ಇರಾಕದೀವ್ರಿ ಅಪ್ಪಾರ. ಮತ್ತ ಇಷ್ಟು ದೂರ ಬರಾಕ ಏನು ಕಾರಣ? ಏನು ಇಲ್ರಿ ಅಪ್ಪಾರ, ಇಪ್ಪತ್ತು ವರ್ಷದ ಹಿಂದ ನಾ ಸತ್ತವನ ಬದುಕಿನಿ ಅಂತ ಹೇಳಂದ್ರ ಅವರು. ಯಾಕಪ್ಪ ಏನಾಗಿತ್ತು? ಉಂಡಿದ್ದು ದಕ್ತಿದ್ದಿಲ್ಲ, ತಿಂದಿದ್ದು ದಕ್ತಿದ್ದಿಲ್ಲ. ಸಾಂಗ್ಲಿ ದವಾಖಾನೆಗೆಲ್ಲ ತೋರ್ಸಿದ್ವಿ, ಮಿರಜ್ ದವಾಖಾನೆಗೆಲ್ಲ ತೋರ್ಸಿದ್ವಿ, ಎಲ್ಲಿ ತೋರ್ಸ್ರು ಆರಾಮ ಆಗ್ಲಿಲ್ಲ. ನೀರ್ ಕುಡಿದ್ರೂ ವಾಮಿಟ್ ಆಗ್ತಿತ್ತು, ಏನರೇ ಒಂದು ತುತ್ತು ಗಂಜಿ ಕುಡಿದ್ರು ಸಹಿತ ವಾಂತಿ ಆಗ್ತಿತ್ತು. ಹಿಂಗ ಬಡಕಾಗಿ ಇವತ್ತು ಸಾಯ್ತೀನೋ ನಾಳೆ ಸಾಯ್ತೀನೋ ಅನ್ನೋ ಸ್ಥಿತಿಯೊಳಗೆ ಇದ್ದೆ. ಆದ್ರೆ ನನ್ನ ಹೆಂಡತಿ ಊರು ಕ್ಯಾಡಗಿರಿ ಅಪ್ಪರ, ಹೋಗಿ ಅಪ್ಪವ್ರ ದರ್ಶನರ ತಗೊಂಡು ಬಾರುನು ಅಂತ ತಿಳ್ಕೊಂಡು ನನಗೆ ಇಲ್ಲಿಗೆ ತಂದ್ರು. ಶಿವಬಸವ ರಾಜೇಂದ್ರ ಅಪ್ಪವರು ಮುಂದೆ ಕುಂಡ್ರಿಸಿ, ಹೆಂಗ್ ನಿನಗೆ ನೀರು ದಕ್ಕುದಿಲ್ಲ ನಾನು ನೋಡ್ತೀನಿ, ಹೆಂಗ್ ನಿನಗೆ ಅನ್ನ ದಕ್ಕುದಿಲ್ಲ ನಾನು ನೋಡ್ತೀನಿ, ಊಟ ಮಾಡು ಅಂತ ತಿಳ್ಕೊಂಡು ಮುಂದೆ ಕುಂಡ್ರಿಸಿ ತಾವ ನನಗ ತುತ್ತು ಮಾಡಿ ಉಣಸಿದ್ರಪ್ಪ. ಅಂದಿನಿಂದ ನನಗ ಆರಾಮ ಆಗ್ಯದ, ಇಂದಿನ ತನಕ ನನಗೆ ಯಾವ ಜಡ್ಡ ಬಂದಿಲ್ಲ. ಎಷ್ಟು ದೊಡ್ಡ ಭಕ್ತಿ ಅಂತಂದ್ರೆ ಗುರುವಿನ ಮ್ಯಾಲ, ಈ ಗುರುವಿನಿಂದ ನಾನು ಬದುಕಿನಿ ಅಂತ ತಿಳ್ಕೊಂಡು ಪಾಪ ಆ ಮನುಷ್ಯ ಮೊನ್ನೆ ಅಪ್ಪವ್ರನಲ್ಲಿ ಸಾಂಗ್ಲಿಗೆ ಕರೆಸಿದ್ದ. ಪಾದ ಪೂಜೆ ಮಾಡಿ ಅಪ್ಪವ್ರ ಸ್ನಾನ ಪೂಜೆ ಅದೆಲ್ಲ ತೀರ್ಸಿಸಿ, ಎಷ್ಟು ಭಕ್ತಿ ಅಂತಂದ್ರೆ ಎರಡೆರಡು ಕಿಲೋದು ಬೆಳ್ಳಿ ತಾಟ ತಂಬಿಗೆ, ಅಷ್ಟಕ್ಕೂ ಸಮಾಧಾನ ಆಗ್ಲಾರ ಸಲುವಾಗಿ ಐದು ತೊಲಿ ಬಂಗಾರ. ನಿಮ್ಮ ಸೇವಾ ಮಾಡ್ರಿ ಎಷ್ಟು ಕಡಿಮೆ ಅದ ಅಂತ ತಿಳ್ಕೊಂಡು ನಾಳೆ ಕೊನೆ ದಿವಸದ ಏನು ಪ್ರಸಾದದಲ್ಲ ಮಹಾಪ್ರಸಾದ, ಆ ಮಹಾಪ್ರಸಾದಕ್ಕೆ ಮತ್ತೆ ಮೂರು ಲಕ್ಷ ರೂಪಾಯಿ ಇಟ್ಟು ಸೇವಾ ಮಾಡಿದ್ರು ಇನ್ನೂ ಸಾಲ ಬಲ್ದು ಅಂತ ತಿಳ್ಕೊಂಡು ಇಲ್ಲಿ ಏನು ನಮ್ಮ ಕ್ಯಾಡ್ಗಿ ಊರಾಗಿರ್ತಕ್ಕಂಥ ಎಲ್ಲಾ ಯುವಕರು ಇಲ್ಲಿ ಬಹಳ ಸೇವಾ ಮಾಡಕತ್ತಾರ, ಬಹಳ ದುಡಿಯಾಕತ್ತಾರ ಅಂತ ತಿಳ್ಕೊಂಡು ಒಬ್ರಿಗಲ್ಲ ಇಬ್ರಿಗಲ್ಲ ಐದು ನೂರು ಯುವಕರಿಗೆ ಅಂದ್ರೆ ಹುಡುಗರಿಗೆ ಎಲ್ಲರಿಗೂ ಟಿ ಶರ್ಟ್ ಮಾಡ್ಕೊಂಡು ಬಂದಾರ ನೋಡ್ರಿ, ಟಿ ಶರ್ಟ್ ಹೊಲಿಸ್ಕೊಂಡು ಬಂದಾರ. ಗುರುವಿನ ಮೇಲೆ ಇರ್ತಕ್ಕಂಥ ಭಕ್ತಿ ಇಷ್ಟು ಕೆಲಸ ಮಾಡ್ತದ ತಂಗಿ. ನಿಮಗೆ ಗೊತ್ತದ ಏನು? ತರೀಕೆರೆ ಅಂತ ಬರ್ತದ. ಎಲ್ಲದ ಹೇಳ್ರಿ ತರೀಕೆರೆ? ಚಿಕ್ಕಮಗಳೂರು ಜಿಲ್ಲಾ. ಚಿಕ್ಕಮಗಳೂರು ಹೆಸರು ಕೇಳಿರಿನಿಲ್ಲ, ಮಲ್ನಾಡ, ಚಿಕ್ಕಮಗಳೂರು ಜಿಲ್ಲಾ. ಅಲ್ಲಿ ನಮ್ಮ ಗಿರೀಶ ಮತ್ತು ಮಲ್ಲಿಕಾರ್ಜುನ ಅಂತ ಬಹಳ ವರ್ಷದಿಂದ ನಮಗೂ ಕೂಡ ಪರಿಚಯ. ಯಾಕ ನಿಮ್ಮ ಅಪ್ಪವ್ರ ಭಕ್ತರು ಅವ್ರು. ಅವ್ರ ಅಪ್ಪವ್ರಿಗೆ ಕರೆಸ್ಬೇಕಾದ್ರೆ ನಮ್ಮನ್ನು ಕೂಡ ಅಲ್ಲಿ ಕರೆಸ್ತಿರ್ತಾರ ಅವರು ತರೀಕೆರೆಗೆ. ಎಷ್ಟು ಭಕ್ತಿ, ಎಷ್ಟು ಭಾವ. ವರ್ಷದಾಗ ನಾಲ್ಕರಿಂದ ಐದು ಸಲ ಇಲ್ಲಿಗೆ ಬರ್ತಾರ. ಅವ್ರದ್ದೊಂದು ಕಾರ್ ಅದ, ಆ ಕಾರಿನ ತುಂಬ ಎಲ್ಲ ಹಣ್ಣ ಹಂಪಲ ಅನೇಕ ರೀತಿಯ ಭಕ್ಷ್ಯ ಭೋಜನ ಮಡಿಯಿಂದ ಅಲ್ಲಿಂದ ಮಾಡ್ಕೊಂಡು ಬರ್ತಾನವ. ಎಷ್ಟು ಭಕ್ತಿ ಅಂತಂದ್ರ, ಅಪ್ಪವ್ರ ನಾ ಮೊದಲು ಬಹಳ ಬಡವ ಇದ್ದನ್ರಿ, ಬಹಳ ಬಡತನ ಇತ್ತು, ನಮ್ಮ ಪರಿಸ್ಥಿತಿ ಬಹಳ ಗಂಭೀರ ಇತ್ತು. ಯಾವಾಗ ನಾವು ಶಿವಬಸವ ರಾಜೇಂದ್ರ ಅಪ್ಪವ್ರ ಪಾದ ನಂಬುದ್ವಿ, ಅಂದಿನಿಂದ ಇಲ್ಲಿ ತನಕ ನಮಗೆ ಏನು ಕೊರತೆ ಇಲ್ಲ. ಇವತ್ತು ಅವ್ರದ್ದು ಅನೇಕ ಜೆ ಸಿ ಬಿ ಅದಾವ, ಟಿಪ್ಪರ್ಗಳದಾವ, ದೊಡ್ಡ ಉದ್ದಿಮೆದಾರರಾಗಿ ಇವತ್ತು ಆ ಭಾಗದೊಳಗ ಬಹಳ ದೊಡ್ಡ ಹೆಸರು ಗಳಿಸ್ಯಾರ. ಕಾರಣ ಏನು ಅಂತಂದ್ರ ಗುರುವಿನ ಮೇಲೆ ಇರ್ತಕ್ಕಂಥ ಭಕ್ತಿ. ಆ ಭಕ್ತಿ ಬಹಳ ಕೆಲಸ ಮಾಡ್ತದ ಯವ್ವ. ಕುಂಬಾರ ಗುಂಡಯ್ಯ ಹೆಸರು ಕೇಳಿರಿ ತಂಗಿ? ಈಗೇನು ಬೀದರ್ ಜಿಲ್ಲೆಯೊಳಗ ಭಾಲ್ಕಿ ಭಾಲ್ಕಿ ಅಂತ ಕರಿ.